ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ನಾಳೆ ಕೆಲವು ಜಿಲ್ಲೆಗಳಲ್ಲಿ ಈ ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಸರಣಿ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಕನ್ನಡದಲ್ಲಿ ಏನೆಲ್ಲ ಓದ್ಕೊಳ್ಬೇಕು ಅನ್ನೋದನ್ನು ಕನ್ಫ್ಯೂಷನಲ್ಲಿ ಕೂಡ ಇದ್ದೀರಿ. ಸೊ ಯಾವುದೇ ಕನ್ಫ್ಯೂಷನ್ ಬೇಡ. ನಮ್ಮ ಚಾನಲ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, S S L C Kannada passing and scoring package ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥದ್ದು ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ಹೋಗಿ ಇಲ್ಲಿಯವರೆಗೆ ನಾನು ಎಂಟು ಕ್ವಶನ್ ಪೇಪರನ್ನು ಬಿಡಿಸಿದ್ದೀನಿ. ಪ್ರತಿ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಔಟ್ ಆಫ್ ಔಟ್ ವಿಡಿಯೋಗಳನ್ನು ಕೊಟ್ಟಿದ್ದೀನಿ, ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ವ್ಯಾಕರಣ ಕೊಟ್ಟಿದ್ದೀನಿ. ಎಲ್ಲವುಗಳನ್ನು ಚೆನ್ನಾಗಿ ಹೋಗಿ ನೋಡಿದರೆ ಖಂಡಿತವಾಗಿ ಅಂಕಗಳು ಸಿಗ್ತವೆ. ಸೊ ಹೋಗಿ ನೋಡಿ ಅಂತ ಹೇಳ್ತಾ ಇಂದಿನ ಪ್ರಶ್ನೆ ಪತ್ರಿಕೆ ಸಹಿತ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅರ್ಥ ಮಾಡಿಕೊಂಡು ಚೆನ್ನಾಗಿ ಪರೀಕ್ಷೆಗೆ ಪ್ರಿಪೇರ್ ಆಗಿ ಒಳ್ಳೆ ಅಂಕಗಳನ್ನು ಗಳಿಸಬೇಕು. ಇದೇ ಥರದ ವಿಡಿಯೋಗಳು ನಮ್ಮ ಎಲ್ಲ ಎಸ್ ವಿಷಯಗಳಲ್ಲಿಯೂ ಕೂಡ ನಿಮಗೆ ಸಿಗ್ತಾ ಇದ್ದಾವೆ. ಅವುಗಳನ್ನ ದಯಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಆರು ಇರ್ತಾವ. ಮೊದಲ ಬಹು ಆಯ್ಕೆ ಪ್ರಶ್ನೆ ಇತ್ತು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಕೇಳಿದರೆ ಹದಿಮೂರು, ಹೊಸ ಗೊತ್ತಿರಲಿ. ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಹತ್ತು ಅನ್ನೋದು ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ಸಂಖ್ಯೆ, ಐದು ಅನ್ನೋದು ಅನುನಾಸಿಕಗಳು, ಇದು ಕೂಡ ಗೊತ್ತಿರಲಿ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಯಾವ ಲೇಖನ ಚಿಹ್ನೆ ಬಳಸ್ತಾರೆ ಅಂತ ಕೇಳಿದ್ರು. ಹರ್ಷ, ಆಶ್ಚರ್ಯ ಇದ್ರೆ ಅದು ಭಾವಸೂಚಕನ ಚಿಹ್ನೆ. ಬಿರುಗಾಳಿಗೆ ಪದದಲ್ಲಿರುವ ವಿಭಕ್ತಿ ಕೇಳಿದರೆ ಲಾಸ್ಟ್ ಗೆ ಇದೆ, ಅದು ಚತುರ್ಥಿ ವಿಭಕ್ತಿ ಬಂತು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನ ಯಾವ ಪ್ರಕಾರದ ವಾಕ್ಯ ಅಂತ ಕೇಳಿದ್ರು ಅದು ಮಿಶ್ರ ವಾಕ್ಯ ಅಂತ ಕರೀತಾರೆ. ಮುಂದೆ ಎನ್ ಸಂಧಿಗೆ ಉದಾಹರಣೆಯಾದ ಪದ ಕೇಳಿದರೆ ಅತ್ಯವಸರ ಅನ್ನೋದು ಎನ್ ಸಂಧಿಗೆ ಒಂದು ಉದಾಹರಣೆ. ಅವರೇ ಅಂತಕ್ಕಂಥದ್ದು ಯಾವ ವಿಧದ ಅವ್ಯಯ, ಅದು ಅವಧಾರಣಾರ್ಥಕ ಅವ್ಯಯ ಅನ್ನೋದು ನೆನಪಿರಲಿ. ಸಂಬಂಧೀಕರಣಕ್ಕೆ ಹೋಗ್ತೀನಿ. ಕಾರ್ಯ, ಕಜ್ಜ, ಪಟ್ಟಣ, ಪತ್ತನ, ತತ್ಸಮ ತದ್ಭವ, ಪರ್ವತ ರೂಢನಾಮ, ವಿಜ್ಞಾನಿ ಅನ್ವರ್ಥನಾಮ, ದಿವ್ಯ ಶರಾಳಿ ಕರ್ಮಧಾರಯ ಸಮಾಸ, ರಾಮಲಕ್ಷ್ಮಣರು ದ್ವಂದ್ವ ಸಮಾಸ, ಸುಸಂಗತ ಪದದ ಅರ್ಥ ಯೋಗ್ಯವಾದ, ಹರಿಕಾರ ಪದದ ಅರ್ಥ ಮುಂದಾಳು. ಒಂದಂಕದ ಪ್ರಶ್ನೆಗಳು. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತರಬೇತನ್ನು ಕೊಡ್ತವೆ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಅದು ಚೇರಿಂಗ್ ಕ್ರಾಸ್. ಇನ್ನು ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳಿಸ್ತಾಳೆ? ಈ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳಿಸ್ತಾಳೆ. ನದಿ ಜಲಗಳು ಏನಾಗಿದ್ದಾವೆ? ನದಿ ಜಲಗಳು ಕಲುಷಿತವಾಗಿದ್ದಾವೆ. ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳ್ತಾನೆ? ಆತ ಭೀಷ್ಮರಿಗೆ ಹೇಳ್ತಾನೆ. ಯಾರಿಗೆ ಗುರುವಾಣಿ ಹೊರೆ ಅನ್ನಿಸ್ತದ? ಮೂರ್ಖನ ಕಿವಿಗೆ ಗುರುವಾಣಿ ಹೊರೆನೇ ಅನ್ನಿಸ್ತದ.
ಇನ್ನು ಎರಡು ಅಂಕದ ಪ್ರಶ್ನೆಗಳು ಹತ್ತಿರ್ತಾವೆ. ಹದಿನೆಂಟನೇ ಪ್ರಶ್ನೆ, ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ವ್ಯವಹಾರಿಕವೆಂದರೆ ಅದು ಜೀವದ ಭಾಷೆ, ಅದರಲ್ಲಿ ಜನ ಮಾತಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್. ಇನ್ನು ಗ್ರಾಂಥಿಕವೆಂದರೆ ಅದು ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಉದಾಹರಣೆ ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯವಹಾರಿಕ ಭಾಷೆ, ಆದರೆ ಇದು ಗ್ರಾಂಥಿಕ ಭಾಷೆ ಅಲ್ಲ. ಹಾಗೆ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ. ದೇವಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವ ಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇಂದು ಯಾವುದೋ ಪ್ರದೇಶದಲ್ಲಿ ಅದು ವ್ಯವಹಾರಿಕ ಭಾಷೆ ಇಲ್ಲ ಅನ್ನೋದು ಬರಿಬೇಕು. ಮುಂದಿನ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ನೋಡಿ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ಹೇಳ್ತಾರೆ. ಇನ್ನು ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದ? ಡಾಕ್ಟರ್ಗೆ ವಿಮಾನದ ಪೈಲಟ್, ಡಾಕ್ಟರ್, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಭೂಪ್ರದೇಶದೊಳಗೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣ ಎಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದ ಅಂತಕ್ಕದ್ದನ್ನ ಸೊ ಬರೆದ್ರೆ ನಿಮಗೆ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕೊಡ್ತಾರೆ. ಮುಂದಿನ ಪ್ರಶ್ನೆ ಇತ್ತು, ಎಸ್, ಟೊಪ್ಪಿಗೆಯ ವಿಶೇಷತೆಯನ್ನ ಲೇಖಕರು ಹೇಗೆ ದಾಖಲಿಸಿದ್ದಾರೆ ಅಂತ ಕೇಳಿದ್ದಾರೆ. ಈ ಟೊಪ್ಪಿಗೆಗಳ ವಿಶೇಷತೆಯನ್ನು ಕುರಿತು ಒಂದು ಟೊಪ್ಪಿಗೆಯೊಳಗೆ ಇನ್ನೊಂದಿಲ್ಲ, ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷ ಬೇರೆಯಾದರೂ ಆಗಿರ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಮನುಷ್ಯರಂತೆ ಟೊಪ್ಪಿಗೆ ಇಲ್ಲವೇ, ಒಬ್ಬ ಮನುಷ್ಯರಂತೆ ಇನ್ನೊಬ್ಬಳಿಲ್ಲ ಎಂದು ಲೇಖಕರು ದಾಖಲಿಸಿದ್ದಾರೆ ಅಂತ ಬರೆದ್ರೆ ಸೊ ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಎಸ್, ಹೋಗೋಣ. ತಾನು ಹೋರಾಡುತ್ತಿರೋದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸ್ತಾನೆ ಅಂತ ಕೇಳಿದ್ದಾರೆ. ಮುಂದಿನ ಪ್ರಶ್ನೆಗೆ ಉತ್ತರ ಇತ್ತು, ಈ ದುರ್ಯೋಧನನ ಅಜ್ಜ ಭೀಷ್ಮರಿಗೆ, ಅಜ್ಜ, ಈ ನೆಲಕ್ಕಾಗಿ ಹೋರಾಡುವೆನೆಂದು ಭಾವಿಸಿದಿರಾ? ಇಲ್ಲ, ಛಲಕ್ಕಾಗಿಯೇ ಪಾಂಡುವಿನ ಮಕ್ಕಳಲ್ಲಿ ಹೋರಾಡುತ್ತೇನೆ. ಪ್ರೀತಿಯ ಗೆಳೆಯ ಕರ್ಣ, ಪ್ರೀತಿಯ ತಮ್ಮ ದುಶ್ಯಾಸನ, ಎನ್ನ ನೂರು ಮಕ್ಕಳನ್ನ ಕೊಲ್ಲಿಸಿದ ಈ ನೆಲ ನನಗೆ ಹಾಳು ಬಿದ್ದಿರೋ ನೆಲ. ಸತ್ತವರು ಮತ್ತೆ ಹುಟ್ಟಿ ಬರೋದಿಲ್ಲ, ಆದ್ದರಿಂದ ನಾನು ಛಲಕ್ಕಾಗಿ ಹೋರಾಡುತ್ತಿರೋದು ಎಂದು ವಿವರಿಸುತ್ತಾನೆ ಅಂತಕ್ಕಂಥ ಸೊ ಬರಿಬೇಕಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ, ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಉತ್ತರ ಏನಾಗಿತ್ತಪ್ಪ ಅಂತಂದ್ರೆ, ಎಸ್, ಪರಶುರಾಮನು ಒಡವೆಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟಿದ್ದ, ಭೂಮಂಡಲವನ್ನ ಗುರುಗಳಿಗೆ ಕೊಟ್ಟಿದ್ದ. ಅವನಲ್ಲಿ ಒಂದಡಕೆಯೂ ಇರಲಿಲ್ಲ. ಕನಕ ಪಾತ್ರೆ ಇಲ್ಲದಿರುವುದರಿಂದ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟಿದ್ದ ಅನ್ನೋದನ್ನ ನೀವೇನ್ ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ವಸಂತ ಮುಖತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ?
ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ಆ ಪ್ರಕೃತಿಯ ಮಡಿಲಲ್ಲಿ ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರುತ್ತಿವೆ. ಪ್ರಕೃತಿಯ ಸೊಬಗನ್ನ ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ಈ ಭೂಮಿಗೆ ಕಡಲು ಉಕ್ಕಿ ಹರಿಯುವ ಸಂಭ್ರಮ ವ್ಯಕ್ತವಾಗಿದೆ. ಮುಂದಿನ ಪ್ರಶ್ನೆ, ಭಗತ್ ಸಿಂಗ್ ಅಮರನಾದದ್ದು ಹೇಗೆ? ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. ಕ್ರಾಂತಿಕಾರಿಗಳ ಸಹಕಾರದಿಂದ ಮಾತೃಭೂಮಿಯನ್ನ ಗುಲಾಮಗಿರಿಯ ಸಂಕೋಲೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಮುನ್ನಡೆದ. ಇನ್ಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಜೀವನವನ್ನೇ ಅರ್ಪಿಸಿ ಮರಣದಂಡನೆಗೆ ಈಡಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಗುರಿಯನ್ನ ತೋರಿಸಿಕೊಟ್ಟ. ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗ್ ತನ್ನ ತ್ಯಾಗ ಬಲಿದಾನದಿಂದ ಅಮರನಾದ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಎಸ್ ಅಕ್ಕಮಹಾದೇವಿಯ ಅಭಿಪ್ರಾಯ ಏನು? ಅಜ್ಞಾನಿಗಳೊಂದಿಗೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನ ಹೊತ್ತಿಸಿಕೊಂಡಂತೆ ಅದು ಎಲ್ಲವನ್ನ ಸುಟ್ಟು ಹಾಕ್ತದೆ. ಅದೇ ಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದಂತೆ. ಆದ್ದರಿಂದ ಜ್ಞಾನಿಗಳಾದ ಸ್ನೇಹವನ್ನು ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ ಎಂಬುದು ಜ್ಞಾನಿ ವಿಜ್ಞಾನಿಗಳ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಬಾಸೆಲ್ ಮಿಷನ್ರನ್ನ ಪ್ರಕಟಿಸಿದ್ದ ಯಾವ ಕೃತಿಗಳನ್ನು ಲೇಖಕರು ಓದಿಕೊಂಡರು ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಉತ್ತರ ಏನಿತ್ತಪ್ಪ ಅಂತಂದ್ರೆ, ಬಾಸೆಲ್ ಮಿಷನ್ ಅವರು ಪ್ರಕಟಿಸಿದ್ದ ಶಬ್ದಮಣಿ ದರ್ಪಣ ಮತ್ತು ಛಂದೋಂಬುದಿಯಿಂದ ಸಂಗ್ರಹಿಸಿ ಪ್ರಕಟಿಸಿದ ಹಳಗನ್ನಡ ವ್ಯಾಕರಣ ಸೂತ್ರಗಳು ಪುಸ್ತಕ, ಕನ್ನಡ ಜೈಮಿನಿ ಭಾರತ, ಗದುಗಿನ ಭಾರತ, ಶಬರಶಂಕರ ವಿಲಾಸ ಕೃತಿಗಳನ್ನು ಲೇಖಕರು ಓದಿಕೊಂಡಿದ್ದರು. ಇನ್ನು ಕವಿ ಕೃತಿ ಸಾಹಿತಿಗಳ ಪರಿಚಯ ಬರಬೇಕು. ಸಾರಾ ಅಬುಬ್ಕರ್, ಕಾಲ ಹತ್ತೊಂಬತ್ತು ನೂರ ಮೂವತ್ತಾರು, ಸ್ಥಳ ಕಾಸರಗೋಡು, ಕೃತಿಗಳು ಚಂದ್ರಗಿರಿಯ ತೀರದಲ್ಲಿ, ಸಹನಾ ಕದನ ವಿರಾಮ, ಪ್ರಶಸ್ತಿಗಳು ನೃಪತುಂಗ ಪ್ರಶಸ್ತಿ. ಜಿ ಎಸ್ ಶಿವರುದ್ರಪ್ಪ, ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ, ಕಾಲ ಹತ್ತೊಂಬತ್ತು ನೂರ ಇಪ್ಪತ್ತಾರು, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಕೃತಿಗಳು ಸಾಮಗಾನ, ಚಲುವು ಬಲುವು, ದೇವಶಿಲ್ಪ, ಪ್ರಶಸ್ತಿಗಳು ಎಸ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಷ್ಟ್ರಕವಿ ಅಭಿದಾನ, ನಾಡೋಜ ಪುರಸ್ಕಾರ, ಪಂಪ ಪ್ರಶಸ್ತಿ ಸಹಿತ ಸಿಕ್ಕದ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳೋದು ಮೂರು ಸಾಲುಗಳು. ಏನು ಹೇಳೈ ಕರ್ಣಚಿತ್ತ ಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೂನುಗಳ ಬೆಸಕೈಸಿಕೆಂಬುದು ಸೇರದೆ ನಿನಗೆ. ಸೊ ಫಸ್ಟ್ ಲೈನಲ್ಲಿ ಹದಿನಾಲ್ಕು, ಸೆಕೆಂಡ್ ಲೈನ್ ಹದಿನಾಲ್ಕು, ಥರ್ಡಲ್ಲಿ ಇಪ್ಪತ್ತೊಂದು ಮತ್ತು ಒಂದು ಬರಬೇಕು. ಇದು ಭಾಮಿನಿ ಷಟ್ಪದಿ ಅಕ್ಷರ ಎಸ್ ಮಾತ್ರಾಗಣ ಆಧಾರಿತವಾದ ಛಂದಸ್ಸು ಅಂತ ಬರೆದು ನೀವೇನು ಮಾಡಬೇಕು, ಈ ಥರ ಹಾಕಬೇಕು. ಸೊ ನೀಟಾಗಿ ಮಾಡಿಕೊಡ್ರಿ. ಅಲಂಕಾರ, ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರದಂತೆ ಅಂತೆ ಬಂದರೆ ಇದು ಉಪಮಾಲಂಕಾರ. ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣನೆ ಮಾಡಿದರೆ ಅದನ್ನೇ ನಾವು ಉಪಮಾಲಂಕಾರ ಅಂತ ಕರಿತೀವಿ. ಉಪಮೇಯ ನೀಚರಿಗೆ ಮಾಡುವ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆದು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ. ಸಮನ್ವಯ ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನ ಉಪಮಾನವಾದ ಹಾವಿಗೆ ಹಾಲೆರೋದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಿದ್ದಾರೆ. ಇಲ್ಲಿ ಅಂತೆ ಎಂಬ ಉಪಮಾವಾಚಕ ಪದವಿದ್ದು ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ, ಆದ್ದರಿಂದ ಇದು ಧರ್ಮೋಲುಪ್ತೋಪಮಾಲಂಕಾರ ಅಂತಕ್ಕದ್ದನ್ನ ಬರೆದ್ರೆ ಇದಕ್ಕೆ ಅಂಕಗಳನ್ನು ಕೊಡ್ತಾರೆ.
ಇನ್ನು ಮುಂದಿನ ಪ್ರಶ್ನೆಗೆ ಬರ್ತೀನಿ. ಪ್ರಶ್ನೆ ಸಂಖ್ಯೆ ಮೂವತ್ತೆರಡರಲ್ಲಿ ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕು. ಇಲ್ಲಿ ಗಾದೆ ಮಾತು ಕೊಟ್ಟಿದ್ರು, ಆಳಾಗಬಲ್ಲವನು ಅರಸನಾಗಬಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದೇ ಒಂದು ಗಾದೆ ಮಾತು ಬರೆದ್ರೆ ಪ್ರಸ್ತಾವನೆಯಲ್ಲಿ ನೀವು ಈ ಮೂರು ಸಾಲುಗಳನ್ನು ಬರೀರಿ. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ, ಈ ಮೇಲಿನ ಆಳಾಗಬಲ್ಲವ ಅರಸನಾಗಬಲ್ಲನು ಎಂಬ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರಿಬೇಕು. ಆಮೇಲೆ ಯಾವುದೇ ಒಂದು ವಿದ್ಯಾರ್ಥಿ ಜೀವನ, ವ್ಯಕ್ತಿಯ ಜೀವನವನ್ನು ಇಟ್ಕೊಂಡು ಆ ಗಾದೆಯ ಮಹತ್ವವನ್ನು ನೀವೇನು ಮಾಡಬೇಕು, ಸಂಕ್ಷಿಪ್ತವಾಗಿ ಬರೆದು ಕಂಪ್ಲೀಟ್ ಮಾಡಿದರೆ ಮೂರು ಅಂಕ ಕೊಡ್ತಾರೆ. ಸೊ ಇನ್ನೊಂದಿತ್ತು ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ, ಇದು ಕೂಡ ಇಂಪಾರ್ಟೆಂಟ್ ಅದ. ಇದು ಕಟ್ಟುವುದು ಕಠಿಣ, ಕೆಡುವುದು ಸುಲಭ, ಆ ಗಾದೆ ಮಾತದ ಅರ್ಥವನ್ನು ಹೋಲಿಸ್ತದ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಬರ್ತೀನಿ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೀತಕ್ಕಂಥ ಆರು ವಾಕ್ಯಗಳು. ದೇವರೇ ಮರಹತ್ತುವಷ್ಟು ಅವಕಾಶ ಕರುಣಿಸು, ಇದು ವ್ಯಾಘ್ರಗೀತೆ ಪಾಠದ ಒಂದು ಎಸ್ ಏನಾಗದಪ್ಪ ಅಂದರೆ ಕಥನವಾಗಿದೆ. ಇದನ್ನು ಶಾನುಭೋಗರು ಏನು ಮಾಡ್ತಾರಪ್ಪ ಅಂದರೆ ಒಂದೇ ಉಸಿರಿನಲ್ಲಿ ಮರದ ಕಡೆಗೆ ಧಾವಿಸುವ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ ಹೇಳ್ಕೊಳ್ತಾರೆ. ಅನಂತರ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಇದು ಭಾಗ್ಯಶಿಲ್ಪಿಗಳು ಅಂತಕ್ಕಂಥ ಗದ್ಯಪಾಠದ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಅಂತಕ್ಕಂಥ ಪಾಠದಿಂದ ಆರಿಸಿಕೊಂಡಿದ್ದೀವಿ. ಓಕೆನಾ, ಭಾಗ್ಯಶಿಲ್ಪಿಗಳು ಪಾಠದಲ್ಲಿ. ಸೊ ಈ ಮಾತು ಏನು ಮಾಡಿದಾರಪ್ಪ ಅಂದರೆ ನೆಹರು ಅವರು, ಎಸ್ ಜವಾಹರ್ಲಾಲ್ ನೆಹರು ಅವರು ಸರ್ ಎಂ ವಿಶ್ವೇಶ್ವರ ಬಗ್ಗೆ ವರ್ಣನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ವಾಕ್ಯವನ್ನು ಹೇಳಿದ್ದಾರೆ. ಇದು ಕೂಡ ನೀವು ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮೂರು ಹಂತಗಳಲ್ಲಿ ಬರಿಬೇಕು. ಮುಂದಿನ ವಾಕ್ಯ ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಎಂಬತ್ತೇಳು ಬಂದರಿತ್ತೊಡೆ ಅಂತ ಇದೆ. ಇದು ಅಗ್ನಿಭೂತಿ ವಾಯುಭೂತಿಯರ ಕಥೆ ಅಂತಕ್ಕಂಥ ಪಾಠದ ವಾಕ್ಯ ಇದೆ. ಓಕೆನಾ, ಇದು ಸೋಮಶರ್ಮ ಹೇಳಿರ್ತಕ್ಕಂಥ ಸಾಲಿದೆ, ಸೋಮಶ ಸಾರಿ ಸೂರ್ಯಮಿತ್ರ ಹೇಳಿರ್ತಕ್ಕಂಥ ವಾಕ್ಯ ಇದೆ. ಸೊ ಇದು ಕೂಡ ಸ್ವಾರಸ್ಯವನ್ನು ಬರಿಬೇಕು. ಇನ್ನು ಮುಂದೆ ಹಸುರಾದುದು ಕವಿ ಆತ್ಮಮಿದೆ. ಸೊ ಇದು ಕುವೆಂಪು ಅವರ ಹಸುರು ಪದ್ಯದ ಒಂದು ವಾಕ್ಯ. ಪ್ರಕೃತಿಯಲ್ಲಿ ಹಸಿರು ಎಲ್ಲ ಕಡೆ ವ್ಯಾಪಿಸಿದೆ ಅಂತ ಹೇಳೋ ಸಂದರ್ಭದಲ್ಲಿ ಈ ವಾಕ್ಯವನ್ನು ಹೇಳಿದ್ದಾರೆ. ಸ್ವಾರಸ್ಯವನ್ನು ನೋಡ್ಕೊಳ್ರಿ. ಅರಸುಗಳ ವಾಜಿಯಂಬಿಡು ಅಂತ ಇದೆ. ಎಸ್, ಇದು ವೀರಲವ ಪದ್ಯಪಾಠದ ವಾಕ್ಯ ಇದೆ. ಸೊ ಇಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಮುನಿಸುತರು ಲವನಿಗೆ ಈ ಮಾತನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು ಸಂದರ್ಭ ಇದೆ. ಯಾವಾಗಂದ್ರೆ ಸಂದರ್ಭ ಸ್ವಾರಸ್ಯ, ಈ ರಾಜನ ಯಜ್ಞಾಂಶವನ್ನ ಕಟ್ಟು ಹಾಕೋದು ಬೇಡ ಎಂದು ಹೇಳೋದು ಮುನಿಸುತ್ತರು ರಾಜರುಗಳಿಗೆ ಭಯಗೊಳ್ಳುವುದನ್ನ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಇನ್ನು ವಿದ್ಯಾಧನಮೇ ಧನಮೊಪ್ಪುದು ಇದೆ. ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಓಕೆನಾ, ಸೊ ಇದನ್ನ ಪರಶುರಾಮ ತನ್ನ ಆಸ್ತಿಯನ್ನೇ ಬೇಡ್ತಾನಲ್ಲ, ಸೊ ಆವಾಗಿನ ಸಂದರ್ಭದಲ್ಲಿ ದ್ರೋಣ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಮಾತನ್ನ ಹೇಳ್ತಾನೆ ಅಂತಕ್ಕಂಥದ್ದು ಇತ್ತು. ಪದ್ಯಕ್ಕೆ ಹೋಗೋಣ. ಹಲಗಲಿ ಬೇಡರದ ಪದ್ಯಗಳನ್ನ ಕೇಳಿದ್ದಾರೆ. ಕೊಡಲಿ ಕೋರೆ ಕುಡ ಕೊಬ್ಬಿನ, ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಗಿ ಸಕ್ಕರೆ ಬೆಲ್ಲ, ಗಂಗಳ ಚರಗಿ ಮಂಗಳಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ ಅಂತಕ್ಕಂಥದ್ದು ಇದೆ. ಇನ್ನೊಂದು ಸಿಕ್ಕದ್ದು ತಗೊಂಡು ಎರಡರಲ್ಲಿ ಒಂದು ಬರಿಬೇಕು.
ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದರೆ ಅದು ಮೌಲ್ಯಾಧಾರಿತ ಸಾರಾಂಶಗಳನ್ನು ಕೇಳಿದ್ದಾರೆ. ಸೊ ಸಾರಾಂಶ ಬರೆಯುವಾಗ ಕಂಪಲ್ಸರಿ ಮೌಲ್ಯವನ್ನು ಬರೀರಿ, ಯಾಕಂದರೆ ಮೌಲ್ಯ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ, ಇಲ್ಲಾಂದರೆ ಅಂಕಗಳನ್ನು ಕೊಡೋದಿಲ್ಲ. ಸೊ ಸಮ್ ಕಂಪ್ಲೀಟಾಗಿ ಒಂದು ಇಷ್ಟು ಬರಿಬೇಕಂತೇನಿಲ್ಲ, ಒಂದು ಏಳೆಂಟು ಸಾಲುಗಳಲ್ಲಿ ಕವಿಯ ಭಾವನೆ ಆಶಯಗಳನ್ನು ನೀವೇನು ಮಾಡಬೇಕು ಅಲ್ಲಿ ಬಿಂಬಿಸಬೇಕು. ಇನ್ನು ಎಸ್ ಲಾಂಗ್ ಕ್ವಶನಲ್ಲಿ ಶಬರಿಯ ಪಾಠದ ಒಂದಿದೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ. ಆಲ್ರೆಡಿ ನೀವೆಲ್ಲ ಇದನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡಿದ್ದೀರಿ. ಹತ್ತು ಹನ್ನೆರಡು ಸಾಲುಗಳನ್ನಾದರೂ ನೀವೇನು ಮಾಡಬೇಕಪ್ಪ ಅಂದರೆ ನಾಲ್ಕು ಅಂಕಕ್ಕಾಗಿ ಬರಿಬೇಕು. ಶಬರಿ ಪಾಠದಲ್ಲಿ ಇದು ಒಂದು. ಆಮೇಲೆ ಎಸ್ ಈ ಪ್ರಶ್ನೆ, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ, ಇದು ಒಂದು. ನೀವೇನು ಮಾಡಬೇಕು, ಎರಡೆರಡು ಮೂರು ಪ್ರಶ್ನೆ ಇದ್ದರೆ ಎರಡು, ಎರಡಿದ್ದಲ್ಲಿ ಒಂದು ನೀವು ಬಾಯೆಟ್ ಹಾಕಲೇಬೇಕು. ಸೊ ಬಾಯೆಟ್ ಹಾಕಿದ್ರೇ ಕೆಲಸ ಆಗೋದು. ಪದ್ಯ ಭಾಗದಲ್ಲಿನ ಪ್ರಶ್ನೆ, ಕರ್ಣನಿಗೆ ಶ್ರೀಕೃಷ್ಣ ಒಡ್ಡಿದ ಆಮಿಷಗಳೇನು, ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಇದು ಕೂಡ ಪದೇ ಪದೇ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆನೇ ಆಗದು. ಅಥವಾ ಪಾಂಡವರ ಸೋದರರು ತಾನು ತಿಳಿದಾಗ ಕರ್ಣನ ಮನಸ್ಥಿತಿ ಬಗ್ಗೆ ಕೇಳಿದ್ದಾರೆ, ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ಸಿಂಪಲ್ ಆಗಿ ಕಡಿದಾಳ ಮಂಜಪ್ಪನವರ ಬಗ್ಗೆ ಗದ್ಯ ಭಾಗ ಇತ್ತು. ಸೊ ಅದನ್ನು ಏನು ಹೇಳೋ ಅವಶ್ಯಕತೆ ಇಲ್ಲ. ಎಸ್, ಇದು ಮನವಿ ಪತ್ರ ಇದೆ ನೋಡಿ. ನೀವು ಅಶೋಕನಗರ ಸರ್ಕಾರಿ ಪ್ರೌಢಶಾಲೆಯ ಪ್ರಮೀಳ ಅಂತ ತಿಳಿಬೇಕು ಶಿವಮೊಗ್ಗದಲ್ಲಿ. ನೀವು ಕನ್ನಡ ನಿಘಂಟಿನ ಹತ್ತು ಪ್ರತಿಗಳನ್ನು ಬೇಕು ಅಂತ ಹೇಳಿ ಕಾರ್ಯದರ್ಶಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿನವರಿಗೆ ಪತ್ರವನ್ನು ಬರಿಬೇಕು. ಮೇಲೆ ಹೆಸರು ಬರೀತೀರಿ, ಪ್ರಮೀಳಾ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅಶೋಕನಗರ, ಶಿವಮೊಗ್ಗ. ಫಸ್ಟ್ ಸಾಲಿನಲ್ಲಿ ಇದನ್ನೆಲ್ಲ ಇಷ್ಟಿಡಿದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಓಕೆನಾ? ಯಾರಿಗೆ ಬರಿಬೇಕು ಅದು ಕೊಟ್ಟಿದ್ದಾರೆ, ಕಾರ್ಯದರ್ಶಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಅದು ಕೂಡ ಇಲ್ಲಿ ಇದೆ. ಯಾಕೆ ಬರಿಬೇಕು? ಕನ್ನಡ ನಿಘಂಟು ಹತ್ತು ಪ್ರತಿಗಳನ್ನು ಕಳುಹಿಸಿಕೊಡುವಂತೆ ಕೋರಿ, ಇಲ್ಲಿ ವಿಷಯದಲ್ಲಿ ಬರೀರಿ. ಆವಾಗ ನೀವು ಪ್ಯಾರಾಗ್ರಾಫ್ ಬರೆದು ನಮ್ಮ ಶಾಲೆಯಲ್ಲಿ ಅಥವಾ ನನಗೆ ಓದಲಿಕ್ಕೆ ಕನ್ನಡ ನಿಘಂಟಿನ ಅವಶ್ಯಕತೆ ಇದೆ ಅಂತ ಬರೆದು ಲಾಸ್ಟ್ ಧನ್ಯವಾದಗಳೊಂದಿಗೆ ಹಾಕಿ ಸ್ಥಳ ದಿನಾಂಕವನ್ನು ಹಾಕ್ಕೊಡ್ರಿ. ಇಲ್ಲಿ ಇಂತಿ ನಿಮ್ಮ ವಿಶ್ವಾಸಿ ಪ್ರಮೀಳ ಅಂತ ಬರೆದ್ರೆ ಇದು ಅಂಕಗಳನ್ನು ಕೊಡ್ತಾರೆ, ಫೈವ್ ಮಾರ್ಕ್ಸ್ ನಿಮಗೆ ಸಿಗ್ತದೆ. ಇನ್ನು ವೈಯಕ್ತಿಕ ಪತ್ರ ನೋಡೋದಾದ್ರೆ, ನಿಮ್ಮನ್ನು ಚಿತ್ರದುರ್ಗದ ಶ್ರೀ ವೀರಮದಕರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಚೈತನ್ಯ ಅಂತ ತಿಳಿರಿ. ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಪ್ರತಿಭಾ ಕಾರಂಜಿಗೆ ಆಹ್ವಾನಿಸಿ ನಿಮ್ಮ ಅಕ್ಕನಿಗೆ ಒಂದು ಪತ್ರ ಬರಿಬೇಕು, ಅಕ್ಕ ಮಡಿಕೇರಿಯಲ್ಲಿದ್ದಾಳೆ ಅಂತ ಭಾವಿಸಿದ್ದಾರೆ ಅಂತ ಕೇಳಿದ್ದಾರೆ. ಈ ಕಡೆ ಕ್ಷೇಮ ಬರೀತೀರಿ, ಮಧ್ಯದಲ್ಲಿ ಸ್ತ್ರೀ ಬರೀತೀರಿ, ಇಂದ ನಿಮ್ಮದೇ ಬರಿಬೇಕು ಚೈತನ್ಯ, ಸರ್ಕಾ ಶ್ರೀ ವೀರಮದಕರಿ ಪ್ರೌಢಶಾಲೆ ಚಿತ್ರದುರ್ಗ ಹಾಕಿ ಇವತ್ತಿನ ಡೇಟನ್ನು ಹಾಕಬೇಕು. ಆಮೇಲೆ ಮಾತೃಸ್ವರೂಪಿ ಅಕ್ಕನಾದ ಎಸ್ ಯಾರಿಗೆ ಅದು ಅಕ್ಕನಿಗೆ ನಮನಗಳು ಅಂತ ಬರೆದು ನಿಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿದೆ, ನಾನು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ, ನೀನು ಬಂದು ಆ ಕಾರ್ಯಕ್ರಮವನ್ನು ಸೇರಿಕೊ ಅಂತ ಹೇಳಿ ಬರೆದು ಲಾಸ್ಟ್ ಪ್ರಣಾಮಗಳನ್ನು ಹಾಕಿ ಇಂತಿ ನಿನ್ನ ಪ್ರೀತಿಯ ತಂಗಿ ಚೈತನ್ಯ ಹಾಕಿ ಹೊರ ವಿಳಾಸ ಹಾಕಲೇಬೇಕು. ಆವಾಗ ಒಂದು ಹೆಸರು ಹಾಕಿದ್ದಾರೆ, ಲಕ್ಷ್ಮೀದೇವಿ ಮಡಿಕೇರಿ ಅಂತ ಹೇಳಿದ್ದಾರೆ. ಅಂಚೆ ಪೆಟ್ಟಿಗೆ ಸಂಖ್ಯೆ ಹಾಕಿದರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಪತ್ರ ಮ ವೈಯಕ್ತಿಕ ಪತ್ರ ಮುಗೀತು. ಇನ್ನು ಪ್ರಬಂಧಗಳಲ್ಲಿ ಕಂಪ್ಯೂಟರ್ ಶಿಕ್ಷಣ ಕೇಳಿದ್ದಾರೆ. ಒಂದು ಪ್ರಬಂಧ ಬರಿಬೇಕಾದ್ರೆ ಮೂರು ಹಂತಗಳು: ಪೀಠಿಕೆ, ವಿಷಯದ ನಿರೂಪಣೆ, ಉಪಸಂಹಾರ. ಪೀಠಿಕೆ ಒಂದು ಎರಡು ಮೂರು ಸಾಲುಗಳಿರಲಿ ಸಾಕು. ಆಮೇಲೆ ಕಂಪ್ಯೂಟರ್ ಶಿಕ್ಷಣದ ಅವಶ್ಯಕತೆ ಏನಿದೆ, ಇವಾಗಿತ್ತಿನ ಕಂಪ್ಯೂಟರ್ನ ಜ್ಞಾನ ಏನಿದೆ ಅನ್ನೋದನ್ನು ತಿಳಿದುಕೊಂಡು ಲಾಸ್ಟ್ ಉಪಸಂಹಾರವನ್ನು ಒಂದು ಎರಡರಿಂದ ಮೂರು ಸಾಲಿನಲ್ಲಿ ಬರೆದ್ರು ಐದು ಮಾರ್ಕ್ಸ್ ಕೊಡ್ತಾರೆ. ಅಥವಾ ಇನ್ನೊಂದು ಕೊಟ್ಟಿದ್ರು ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಹಬ್ಬಗಳು, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇಲ್ಲಿಂದ ನಿಮಗೆ ಪ್ರಶ್ನೆಗಳು ತುಂಬಾ ಬರ್ತಾ ಇದ್ದಾವೆ. ಸೊ ಇಲ್ಲಿನೂ ಕೂಡ ಪೀಠಿಕೆ ಅಂತ ಒಂದು ನಾಲ್ಕು ಸಾಲ ಕೊಡ್ರಿ.
ವಿಷಯದ ನಿರೂಪಣೆ ಒಂದು ಐದಾರು ಸಾಲುಗಳು, ಎರಡು ಪ್ಯಾರಾಗ್ರಾಫಲ್ಲಿ ಲಾಸ್ಟ್ ಉಪಸಂಹಾರ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇದನ್ನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ಗಳನ್ನು ಮಾಡಿಕೊಡ್ರಿ. ಇಷ್ಟು.